ಚೇಲೂರಿನಲ್ಲಿ ಭಾನುವಾರ ಕೆಂಪೇಗೌಡ ಜಯಂತಿ ಅದ್ದೂರಿ ಮೆರವಣಿಗೆ ನಡೆಯಿತು. ಪಟ್ಟಣದಲ್ಲಿ ಒಕ್ಕಲಿಗರ ಸಂಘದ ವತಿಯಿಂದ ಭಾನುವಾರ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಅಂಗವಾಗಿ ಆಯೋಜಿಸಿದ್ದ ಬೆಳ್ಳಿ ರಥದ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ಪಟ್ಟಣದ ಈಶ್ವರ ದೇವಸ್ಥಾನದ ಬಳಿ Bagepalli ಶಾಸಕರು ಸುಬ್ಬಾರೆಡ್ಡಿ, ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪರೆಡ್ಡಿ ಹಾಗೂ ನಿರ್ದೇಶಕರು ಸಾವುಕಾರ್ ಸೀನಾ ಈಶ್ವರ ರೆಡ್ಡಿ ಸೇರಿದಂತೆ ಒಕ್ಕಲಿಗ ಸಮುದಾಯದ ಮುಖಂಡರು ಸ್ತಬ್ಧ ಚಿತ್ರಗಳ ಮೆರವಣಿಗೆಗೆ ಚಾಲನೆ ನೀಡಿದ್ದಾರೆ. ಕೆಂಪೇಗೌಡರ ಭಾವಚಿತ್ರಗಳನ್ನು ಹೊತ್ತು ಬೆಳ್ಳಿ ಕುದುರೆ ಸಾರೋಟು, ಕುದುರೆ ಸವಾರಿ ಸೇರಿದಂತೆ ತಾಲೂಕಿನ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಿಂದ ಒಂದೊಂದು ಪಲ್ಲಕ್ಕಿ ಭಾಗವಹಿಸಿದ್ದವು. ಡೋಳು ಕುಣಿತ, ಕೋಲಾಟ, ತಮಟೆ ವಾದ್ಯಗಳ ತಂಡಗಳು ಮೆರವಣಿಗೆಗೆ ಮೆರುಗು ನೀಡಿದವು. ತಾಲೂಕಿನ ಮೂಲೆ ಮೂಲೆಗಳಿಂದ ಬಂದಿದ್ದ ಸಾವಿರಾರು ಜನರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ವಿಭಿನ್ನವಾಗಿ ಕುದುರೆ ಸವಾರಿ ಮಾಡುವ ಮೂಲಕ ಗಮನ ಸೆಳೆದರು. ತಮಟೆ ಸದ್ದಿಗೆ ಯುವಕರು ಕುಣಿದು ಕುಪ್ಪಳಿಸಿದ್ರು. ಪಟ್ಟಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಈಶ್ವರ ದೇವಸ್ಥಾನದಿಂದ ಹೊರಟ ಮೆರವಣಿಗೆ ಎಂಜಿ ವೃತ್ತದಿಂದ Bagepalli ರಸ್ತೆ ಹೊರಟು ವೃತ್ತ ನಿರೀಕ್ಷಕರು ಕಚೇರಿಯ ಬಳಿ ತಿರುವು ಪಡೆದು ಕಾರ್ಯಕ್ರಮದ ಸ್ಥಳವಾದ ದಾರವಾರಪಲ್ಲಿ ಗ್ರಾಮದ ಬಳಿ ಆಯೋಜಿಸಲಾಗಿದ್ದ ವೇದಿಕೆ ತಲುಪಿತು. ಎಂಜಿ ವೃತ್ತದಲ್ಲಿ ಜನಪದ ತಂಡಗಳಾದ ತಮಟೆ ವಾದ್ಯ, ಡೋಲು ಕುಣಿತ, ಕೋಲಾಟ ತಮ್ಮ ಪ್ರದರ್ಶನ ನೀಡಿದರು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ಒಕ್ಕಲಿಗ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪರೆಡ್ಡಿ ಹಾಗೂ ನಿರ್ದೇಶಕರಾದ ಯಲುವಳ್ಳಿ ರಮೇಶ್ ಅವರು ಹಾಗೂ ಡಾಕ್ಟರ್ ರಮೇಶ್, ಒಕ್ಕಲಿಗರ ಸಂಘದ ನಿರ್ದೇಶಕರು ಹಾಗೂ ಚಲನಚಿತ್ರ ನಿರ್ಮಾಪಕರಾದ ಉಮಾಪತಿ ಶ್ರೀನಿವಾಸಗೌಡ, ಭೂ ಸ್ವಾಧೀನಾಧಿಕಾರಿ K B Mallikarjuna, K E B engineer Sudhakar Reddy, D C C bank ನಿರ್ದೇಶಕರಾದ ಭಾಸ್ಕರ ರೆಡ್ಡಿ, ಶ್ರೀದೇವಿ ಡೆವಲಪರ್ಸ್ ವೆಂಕಟರಮಣಪ್ಪ, chelur ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ರಾಮಚಂದ್ರ ರೆಡ್ಡಿ, ಚೌಡಾರೆಡ್ಡಿ, ಮುಖಂಡರಾದ ತಾಲೂಕು ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿದಂತೆ ಹಲವಾರು ಪ್ರಮುಖರು ಮತ್ತು ಸಾವಿರಾರು ಜನರು ಭಾಗವಹಿಸಿದ್ರು. ವರದಿ ರಾಮಾಂಜನೇಯ ಎಸ್, Nandi TV, chelur.
ಐದುನೂರ ಹದಿನೇಳು ಕೆಂಪೇಗೌಡರು ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು. ಎಲ್ಲರೂ ಕರ್ಕೊಂಡು ಬರ್ಬೇಕು ದಯವಿಟ್ಟು.
ಈ ಒಂದು ಭಾಗದಲ್ಲಿ ಒಂದು ಉತ್ತಮವಾದಂತ ಸಿ ಬಿ ಎಸ್ ಸ್ಕೂಲ್ ಮಾಡಿದ್ರೆ, ಒಂದು ಡೇ ಸ್ಕಾಲರ್ ಅಂದರೆ ಯಾವುದೇ ಜಾತಿ ಜನಾಂಗಕ್ಕೆ ಸೇರಿರಲಿ ಆ ಸ್ಕೂಲಿಗೆ ಬಂದು ಪಾಠ ಪ್ರವಚನ ಕೇಳಿ ವಾಪಸ್ ಮನೆಗಳಿಗೆ ಹೋಗ್ತಕ್ಕಂಥದ್ದು. ಇನ್ನೊಂದು ಸ್ಕೂಲ್ ರೆಸಿಡೆನ್ಷಿಯಲ್ ಸ್ಕೂಲ್, ಅಲ್ಲೇ ವಾಸವಿರ್ತಕ್ಕಂಥದ್ದು, ಅಲ್ಲೇ ವಸತಿ, ಅಲ್ಲೇ ಊಟ. ಇಂಥ ಒಂದು ಸ್ಕೂಲ್ಗಳು ಎರಡನ್ನ ಈ ಒಂದು ಸವಿಸ್ತವಾರವಾದಂಥ ಒಂದು ಜಾಗದಲ್ಲಿ ನಾವು ಪ್ರಾರಂಭ ಮಾಡಿದ್ರೆ ನಮ್ಮ ಸಮುದಾಯಕ್ಕೆ ಈ ಒಂದು ಗಡಿ ಭಾಗದ ತಾಲ್ಲೂಕಿನ ಒಕ್ಕಲಿಗರಿಗೆ ಅನುಕೂಲ ಆಗ್ತದೆ ಅಂತ ನಾನು ತೀರ್ಮಾನ ಕೈಗೊಂಡಿದ್ದೇನೆ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ನನಗೆ ಗೊತ್ತಿಲ್ಲ. ಇದು ಏನಿದೆ ಇವಕ್ಕೆಲ್ಲ ಸದಸ್ಯತ್ವ ಹೊಂದಿರತಕ್ಕಂಥವರ ಮಕ್ಕಳಿಗೆ ಅನುಕೂಲವಾಗಲಿ ಅಂತ ತೀರ್ಮಾನ ತಗೊಂಡಿದ್ದೇನೆ.
ನಾಡಪ್ರಭು ಕೆಂಪೇಗೌಡರ ಐನೂರು ಹದಿನಾರನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮ chelur ಗ್ರಾಮ ಹಾಗೂ ನಮ್ಮ ಎಲ್ಲ ಒಕ್ಕಲಿಗ ಸಂಘದ ನಿರ್ದೇಶಕರುಗಳು ಹಾಗೂ ಈ ವೇದಿಕೆಯಲ್ಲಿ ಅನೇಕ ಸಾಧಕರು, ಈ ವೇದಿಕೆ ಮುಂಭಾಗ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಲೂಕಿನ ಜನತೆಗೆ ಈ ನಿಮ್ಮ ಮನೆ ಮಗ ಮಾಡುವ ಹೃತ್ಪೂರ್ವಕ ವಂದನೆಗಳು. ಕೆಂಪೇಗೌಡ ಅದೇ ರೀತಿ ಸಮಾಜದಲ್ಲಿ ನಡೀತಕ್ಕಂಥ ಎಲ್ಲ ಘಟನೆಗಳ ಬಗ್ಗೆ ಸ್ವಲ್ಪ ನೀವು ಎಚ್ಚ ಎಚ್ಚರ ವಹಿಸಿ ನಿಮ್ಮ ಮಕ್ಕಳಿಗೆ ಬದುಕು ದಾರಿ ಹೇಳ್ಕೊಡ್ಬೇಕಾಗ್ತದೆ. ಇವತ್ತಿನ ಮಕ್ಕಳು ಹೆಂಗಾಗಿದ್ದಾರೆ ಅಂದ್ರೆ, ದುಡಿಯುವ ವಯಸ್ಸಿನ ಮಕ್ಕಳು ದುಡಿದೇ ಇದ್ರೆ ಎತ್ತ ತಂದೆ ತಾಯಿ ಜೊತೆಯಲ್ಲಿ ಸತ್ತಾಗ ಬರುವ ನಾಲ್ಕ ನಾಲ್ಕು ಜನಕ್ಕೂ ಕೂಡ ಹೊರೆ ಆಗ್ತಾರೆ. ನೀವು ನಿಮ್ಮ ಮಕ್ಕಳನ್ನ ಕಾಳಜಿಯಿಂದ ಬೆಳೆಸ್ಬೇಕಾಗ್ತದೆ, ದುಡಿಯೋದನ್ನ ಹೇಳ್ಕೊಡ್ಬೇಕಾಗ್ತದೆ. ಅದು ಬಿಟ್ಟು ಯಾರ ಮನೇಲಿ ಏನಾಯ್ತು, ಯಾರು ಯಾರ ಜೊತೆಲಿ ಓಡೋದ್ರು, ಯಾರ ತೋಟದಲ್ಲಿ ಏನ್ ಬೆಳೀತಾವ್ರೆ, ವಾಟ್ಸಾಪ್ ಅಲ್ಲಿ ಏನ್ ಹೇಳೋರೆ, ಯೂಟ್ಯೂಬ್ ಅಲ್ಲಿ ಏನ್ ಹೇಳ್ತಾರೋ ಅವೆಲ್ಲ ಬಿಟ್ಟುಬಿಡಿ. ಫಸ್ಟು ನನ್ನ ಮನೆ ನಾನು ಉದ್ಧಾರ ಮಾಡ್ಕೊಂಡ್ರೆ ತದನಂತರ ಪಕ್ಕದ ಮನೆ ನಾನು ಉದ್ಧಾರ ಮಾಡ್ಬೋದು, ಇನ್ನೊಂದು ಊರು ಉದ್ಧಾರ ಮಾಡ್ಬೋದು. ನಾನೇ ನೆಟ್ಟಗಿಲ್ಲ, ನನ್ನ ಮಕ್ಕಳಿಗೆ ನಾನು ಒಳ್ಳೆ ಬುದ್ಧಿ ಹೇಳ್ಕೊಡ್ಲಿಲ್ಲ ಅಂದ್ರೆ ಯಾವ ಊರ್ ಜನಕ್ಕೆ ನೀವೇನ್ ಬುದ್ಧಿ ಹೇಳಕ್ಕೆ ಸಾಧ್ಯ ಆಗ್ತದೆ? ಒಂದು ಎಲ್ಲಾರು ಅರ್ಥ ಮಾಡ್ಕೋಬೇಕಾಗ್ತದೆ. ನಮಗೆ ಸಿಕ್ಕಿರ್ತಕ್ಕಂಥದ್ದು ಮನುಷ್ಯ ಏನು ಜನ್ಮ ಒಂದೇ ಸಲಿ, ಏಳು ಜನ್ಮ ಇದೆ ಅಂತಾರಲ್ಲ, ಯಾರು ಕಂಡು ಇಲ್ಲ ಕಾಣೋದು ಇಲ್ಲ. ಒಂದು ಜನ್ಮ ಸಿಕ್ಕಿದೆ, ಗಂಡಸ್ ರೀತಿ ಬದುಕ್ರಿ, ಗಂಡಸ್ ರೀತಿ ಇನ್ನೊಬ್ರಿಗೆ ಮಾದರಿ ಆಗಿರ್ರಿ. ನಾವು ಹೆಣ್ಣು ಮಕ್ಕಳ ಗೌರವ ಕೊಟ್ಟು, ಅನ್ಯ ಧರ್ಮದವ್ರಿಗೆ ಗೌರವ ಕೊಟ್ಟು, ಯಾರಾದ್ರೂ ತೊಂದ್ರೆಯಲ್ಲಿ ಇದ್ದಾಗ ನಮ್ ಕೈಲಿ ನಾಲ್ಕು ಕಾಸು ಕೊಡಕ್ ಆಗದೆ ಇದ್ರೆ ನಾಲ್ಕು ಒಳ್ಳೆ ಮಾತಾಡಿ ಬೆನ್ತಟ್ಟಿ ನಾವಿದೀವಿ ಅಂತ ಒಂದ್ ಧೈರ್ಯ ಹೇಳಿ ಸಾಕು.
భోజనము తినకుండా వాళ్ళు ఇద్దరు పిల్ల భోజనం ఉండదు. అందరూ అటుకొచ్చి భోజనం చేసుకుని వాళ్ళని మరి మరి కోరుతున్నాము. ఇక్కడ భోజనం. ಎಲ್ಲರಿಗೂ ನಮಸ್ಕಾರ. ಇವತ್ತು ಹತ್ತು ರೂಮನ್ನು ಅನೌನ್ಸ್ ಮಾಡಿದ್ದಾರೆ. ಹರಿನಾಥ್ ರೆಡ್ಡಿ, ಯಲವಲ್ಲಿ ರಮೇಶ್, ಕೋನಪ್ಪ ರೆಡ್ಡಿ, ಉಪೇಂದ್ರ ರೆಡ್ಡಿ, ಸುಧಾಕರ್ ಎಂ ಪಿ, ಉಮಾಪತಿ ಶ್ರೀನಿವಾಸ್ ಗೌಡ, ವೆಂಕಟರಮಣಪ್ಪ ನಲಸನಪಲ್ಲೆ ಶ್ರೀದೇವಿ ಡೆವಲಪರ್ಸ್, ನಮ್ಮ ಮಲ್ಲಿಕಾರ್ಜುನ ಸಾಹೇಬರು, ಸುಧಾಕರ್ ರೆಡ್ಡಿ ಸಾಹೇಬರು, ಕಲ್ಲಿಪಲ್ಲಿ ವೆಂಕಟೇಶ್. ಇವರಿಗೆ ನಮ್ಮ chelur ಒಕ್ಕಲಿಗರ ತಾಲೂಕು ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ರಾಮಚಂದ್ರ ರೆಡ್ಡಿ ನನಗೆ ಫೋನ್ ಮಾಡಿದ್ರು, ಕೆಂಪೇಗೌಡ ಜಯಂತಿ ಮಾಡಬೇಕು, ಬರಬೇಕು ಅಂತ. ನಾವು ಸುಮ್ಮನೆ ಮೆರವಣಿಗೆ ಆದರೆ ನಾವು ಬರಲ್ಲ. ನಮ್ಗೆ ಯಾವಾಗಲೂ ಕಾನ್ಫಿಡೆಂಟ್ ಸಾಹೇಬರು ನಮ್ಮ ಹರಿನಾಥ್ ರೆಡ್ಡಿ ಹೇಳ್ತಿದ್ದಾರೆ, ಸುಮ್ಮನೆ ಹತ್ತು ಎಕರೆ ಜಮೀನಿದೆ, ಅಲ್ಲೇನಾದರೂ ಮಾಡಬೇಕಂತ ಅವ್ರು ಕೇಳ್ತಿದ್ದಾರೆ. ನೀವೇನಾದರೂ ವೇದಿಕೆ ಮೀಟಿಂಗ್ ಮಾಡಿದ್ರೆ ನಾವು ಎಲ್ಲ ಗೆಸ್ಟ್ಗಳನ್ನು ಕರೆಸಿ ನಮ್ಮ ವತಿಯಿಂದ ನಮ್ಮ ಕೈಲಾದಷ್ಟು ಸುಮಾರು ಒಂದು ಕನಿಷ್ಠ ಹತ್ತು ರೂಮ್ ಆದರೂ ಅನೌನ್ಸ್ ಮಾಡಿಸ್ತೀವಿ ಅಂತ ಹೇಳಿದೆ ನಾನು ರಾಮಚಂದ್ರ ರೆಡ್ಡಿ. ಅದೇ ಪ್ರಕಾರ ಹತ್ತು ರೂಮ್ ಆಗಿದೆ. ಇನ್ನು ಎಂಟು ದಿನಕ್ಕೆ ಭಾನುವಾರಕ್ಕೆ ತಾವು ತಪ್ಪದೇ ಎಲ್ಲರೂ ಇಲ್ಲಿ ಬರಬೇಕು. ಯಾಕಂದರೆ ನಮ್ಮ ಸಮಾಜದ ದೃಷ್ಟಿಯಿಂದ ನಾವು ಇಲ್ಲ.